ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಕಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಬ್ರಾಹ್ಮಿ ಮಾಹೇಶ್ವರಿ ಕೌಮಾರಿ ವೈಷ್ಣವಿ ವಾರಾಹಿ ಇಂದ್ರಾಣಿ ಚಾಮುಂಡಾಯ ನಮೋ ನಮಃ. ಮಹಾಕಾಳಿ ತಾರಾದೇವಿ ಷೋಡಶಿ ಲಲಿತಾ ತ್ರಿಪುರಸುಂದರಿ ಭುವನೇಶ್ವರಿ ಭೈರವಿ ಚಿನ್ನಮಸ್ತ ಧೂಮಾವತಿ ಬಗಳಮುಖಿ ಮಾತಂಗಿ ಕಮಲಾತ್ಮಿಕ ವಂದೇ ಶಂಭುಮಾಪತಿಂ ಸುರಗುರುಂ ವಂದೇ ಜಗತ್ಕಾರಣಂ ವಂದೇ ಪನ್ನಗಭೂಷಣಂ ಮೃಗಧರಂ ವಂದೇ ಪಶುನಾಂ ಪತಿಂ ವಂದೇ ಸೂರ್ಯಶಶಾಂಕ ವಂದೇ ನಯನಂ ವಂದೇ ಮುಕುಂದ ಪ್ರೇಮ ವಂದೇ ಭಕ್ತಜನಾಶ್ರಯಂಚ ವರದ ವಂದೇ ಶಿವಂ ಶಂಕರಂ. ಶಂಕರ ಲೋಕಶಂಕರ ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ದವಕಿಮ್ಮದ ಶ್ರೀರಾಮದೂತ ಕೃಪಾಸಿಂಧು ಮತ್ಕಾರ್ಯ ಸಾಧ್ಯ ಪ್ರಭು. ಎಲ್ಲ ದೇವಾನಗರ ಭಕ್ತ ಪ್ರಿಯರೇ, ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಬಹಳ ಸಂತೋಷ. ಇವತ್ತು ಬಹಳ ವಿಶೇಷವಾಗಿರ್ತಕ್ಕಂಥ ಮಹಾಕಾಳಭೈರವ. ವಾರಣಾಸ್ಯಂ ಭೈರವೋ ದೇವೋ ಸಂಸಾರ ಭಯನಾಶನಂ ಅನೇಕ ಜನ್ಮ ಕೃತಂ ಪಾಪಂ ದರ್ಶನ ವಿನಶ್ಯತಿ. ಕಾಲಚಕ್ರವನ್ನು ತಿರುಗಿಸ್ತಕ್ಕಂಥ ಈ ಮಹಾಕಾಳಭೈರವ ಜಗಜ್ಜನನಿಯ ಕೃಪಾಶೀರ್ವಾದದಿಂದ ಪರಮೇಶ್ವರನ ಒಂದು ಅಂಶದಿಂದ ಪರಿಪೂರ್ಣವಾಗಿರ್ತಕ್ಕಂಥ ಜನನ. ಅಷ್ಟಮಿ ಕೃಪಾಶೀರ್ವಾದ ಸದಾಕಾಲದಲ್ಲಿ ಇರಬೇಕಾದ್ರೆ ಕಾಳಭೈರವನಿಗೆ ಅಷ್ಟಮಿ ನವಮಿ ಬಹಳ ಮುಖ್ಯ. ಅಷ್ಟಮಿಯಲ್ಲಿ ಅಷ್ಟಕಾಳಭೈರವ ಅಂತೀವಿ. ಎಂಟು ದಿಕ್ಕಲ್ಲಿರ್ತಕ್ಕಂಥ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ನೈಋತ್ಯ ದಿಗ್ಭಾಗೆ, ಈಶಾನ್ಯ ದಿಗ್ಭಾಗೆ, ಆಗ್ನೇಯ ಮತ್ತು ವಾಯುವ್ಯ ಪರಿವರ್ತನೆ ಅಂತ ಒಂದು ಕಾಳಭೈರವನಿಗೆ ಎಂಟು ದಿಕ್ಪಾಲಕರಾಗಿ ಅಷ್ಟು ದಿಕ್ಪಾಲಕರಲ್ಲಿ ಪರಿಪೂರ್ಣವಾಗಿರ್ತಕ್ಕಂಥ ಕಾಲಾತೀತವಾಗಿರ್ತಾನೆ. ಅದಕ್ಕೆ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ವೈಶಿಷ್ಟ್ಯತೆ ಏನು ಅಂದರೆ, ಕಾಳಭೈರವ ಒಂದೊಂದು ಕ್ಷೇತ್ರ ಎಂಟು ದಿಕ್ಕಲ್ಲಿ ಎಂಟು ಕ್ಷೇತ್ರದಲ್ಲಿ ಕೂತಿದ್ದಾನೆ. ಅದಕ್ಕೆ ಅಷ್ಟದಳ ಪದ್ಮ ಅಂತ ಕರೀತಾರೆ. ಈ ಅಷ್ಟದಳ ಪದ್ಮದಲ್ಲಿ ಯಾರು ಆಳ್ತಾಳೆ ಅಂದರೆ ಸಾಕ್ಷಾತ್ ಜಗನ್ಮಾತೆ ಚಾಮುಂಡೇಶ್ವರಿ ಆಳ್ತಾ ಕೂತಿರ್ತಾಳೆ. ಅಷ್ಟ ದಿಕ್ಪಾಲಕರಾಗಿರ್ತಕ್ಕಂಥ ಇವಳಲ್ಲಿ ಹೆಗ್ಗಡದೇವನ ಕೋಟೆಯಲ್ಲಿ ಮೈಸೂರು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅಲ್ಲಿ ಗುರುವಾಗಿ ಕೂತಿರ್ತಕ್ಕಂಥ ಕಾಳಭೈರವ. ತದನಂತರ ಕಾಳಭೈರವ ಕೂತಿರ್ತಕ್ಕಂಥದ್ದು ವಿಶೇಷವಾಗಿ ಜಮದಗ್ನಿ ಪ್ರತಿಷ್ಠಾಪಿತ ಅಂತ ಹೇಳಿ ಕೂತಿರ್ತಕ್ಕಂಥದ್ದು ನಾವು ನೀವು ಎಲ್ಲ ನೋಡಿರ್ತಕ್ಕಂಥ ಉತ್ತನಾಳಮ್ಮ ಅಂತ ಕೆಳಭಾಗದಲ್ಲಿ ಕೂತಿದ್ದಾರೆ. ಅಲ್ಲಿ ಕೂತಿರ್ತಕ್ಕಂಥ ಜಮದಗ್ನಿ ಪ್ರತಿಷ್ಠಾಪಿತ ಕಾಳಭೈರವ. ಅದಾದ ಮೇಲೆ ಕಾಳಭೈರವ ಎಲ್ಲಿ ಕೂತಿದ್ದಾನೆ ಅಂದರೆ ಶಿವಗಂಗೆ ಬೆಟ್ಟದ ಮೇಲೆ ಕೂತಿರ್ತಕ್ಕಂಥ ಕಾಳಭೈರವ ಗಂಗಾ ಸಮೇತ ಕಾಳಭೈರವ ಅಂತ ಕೂತಿರ್ತಾರೆ. ಅದೇ ಕೆಂಪೇಗೌಡರಿಗೆ ಆಶೀರ್ವಾದ ಮಾಡಬೇಕಾದ್ರೆ ಚಂದ್ರಶೇಖರ ಚೂಡ ಚಂದ್ರಚೂಡೇಶ್ವರ ಚಂದ್ರಶೇಖರ ಅಂತ ಕರೀತಾರೆ. ಅದಕ್ಕೆ ಅವನ್ನ ಮಾಗಡಿಯಲ್ಲಿ ಕೂತಿರ್ತಕ್ಕಂಥ ಚಂದ್ರಶೇಖರನ ಜೊತೆ ಕೂತಿದ್ದಾನೆ. ಅಲ್ಲಿ ಸಾಕ್ಷಾತ್ ವಾಣಿ ಕಮಲ ಜಾತರಮಣಿ ವೀಣಪಾಣಿ ಪಾಹಿಮಾ, ವಾಣಿ ಅಂದರೆ ಸರಸ್ವತಿ ಜೊತೆ ಕೂತಿದ್ದಾನೆ. ಸರಸ್ವತಿ ಜ್ಞಾನಾನಂದಮಯಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೇ. ಆ ಸರಸ್ವತಿ ಜೊತೆ ಕೂತ್ಕೊಂಡಾಗ ಆ ಜ್ಞಾನವನ್ನು ಕೊಟ್ಟಿರೋದು ಕೆಂಪೇಗೌಡರಿಗೆ.
ಅದಕ್ಕೆ ಆ ಕಾಲದಿಂದ ಚೋಳರು ಎಲ್ಲೆಲ್ಲ ಆಳ್ತಾರೆ ಅಂದರೆ ಸಾಕ್ಷಾತ್ ಪಾಂಡವರು ನಡೆದಾಡಿರ್ತಕ್ಕಂಥ ಕ್ಷೇತ್ರಗಳು. ನಡೆದಾಡ್ತಿರತಕ್ಕಂಥ ಮಹಾಕ್ಷೇತ್ರದಲ್ಲಿ ಪಾಂಡವರು ಓಡಾಡಿದ್ರೆ ಪಾಂಡವರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ದಾರಿದೀಪ ಯಾರಾದರೂ ಇದ್ದರೆ ಅದು ಏಕಲವ್ಯ. ಎಲ್ಲಿ ಏಕಲವ್ಯ ಓಡಾಡ್ತಾನೋ ಅಲ್ಲಿ ಚೋಳರು ಓಡಾಡ್ತಾರೆ. ಯಾಕೆಂದರೆ ಚೋಳರಿಗೆ ಗುರುವಾಗಿರ್ತಕ್ಕಂಥ ಏಕಲವ್ಯ, ಆ ವಂಶಸ್ಥರಿಗೆ ಪರಿವರ್ತನೆ. ಚೋಳರು ಒಂದು ಶಾಸನವನ್ನು ಬಿಟ್ಟಿರ್ತಾರೆ, ಮತ್ಸ್ಯಯಂತ್ರ ಅನುಗ್ರಹ ಸಿದ್ಧಿರಸ್ತು ಅಂತ. ಯಾಕೆ ಮತ್ಸ್ಯಯಂತ್ರ ಅಂದರೆ ಮೀನಾಕ್ಷಿ ವಂಶಸ್ಥರು ಅಂತ. ಅದಕ್ಕೆ ಮೀನಾಕ್ಷಿ ತಂದೆಗೆ ಮೀನಾಕ್ಷಿ ಅಂತ ಹೆಸರಿಟ್ಟಾಗ, ಮೀನಿಗೆ ಅಕ್ಷೆ ಅಂತ ಇಟ್ಟಾಗ ಆ ಮೀನಾಕ್ಷಿ ಮಧುರೆ ಮೀನಾಕ್ಷಿಗೆ ಪಾಂಡುರಾಜ ಪಾಂಡ್ಯರಾಜ ಪರಿವರ್ತನೆ ಮಾಡುವ ಆ ಚೋಳರೆಲ್ಲ ಅವರ ಅಧೀನ ಅಂತ. ಅವರು ಓಡಾಡ್ತಾ ಇದ್ದ ಸಮಯದಲ್ಲಿ ಮೀನೇ ಅವರ ಸಂಖ್ಯೆ, ಅವರ ಧ್ವಜವೇ ಮೀನು. ಅದಕ್ಕೆ ಚೋಳರು ಓಡಾಡ್ತಕ್ಕಂಥ ಕರ್ನಾಟಕ ಭಾಗ. ಆಂಧ್ರ ಭಾಗದಲ್ಲಿ ಓಡಾಡ್ತಾ ಇದ್ದ ಪಕ್ಷದಲ್ಲಿ ಅಲ್ಲಿ ಏನು ಮಾಡ್ತಾರೆ, ವಿಶೇಷವಾಗಿರ್ತಕ್ಕ ಸಂದರ್ಭದಲ್ಲಿ ಒಂದು ಟಗರನ್ನ ಇಟ್ಕೊಂಡು ಓಡಾಡ್ತಾರೆ, ಮೇಷ ಅನುಗ್ರಹ ಸಿದ್ಧಿರಸ್ತು. ಅಲ್ಲಿ ಟಗರ್ನ ಇಟ್ಕೊಂಡು ಹೋದಾಗ ನರಸಿಂಹ ಅನುಗ್ರಹವನ್ನು ಪಡಿತಕ್ಕಂಥದ್ದು ಚೋಳರು ಆ ಕಡೆ ಭಾಗದಲ್ಲಿ ಮಾಡ್ತಾರೆ. ತಮಿಳುನಾಡು ಭಾಗದಲ್ಲಿ ಚೋಳರು ಏನಾದರೂ ಮಾಡಿದ್ರೆ ಅದು ಮೊಸಳೆಯನ್ನು ಇಟ್ಕೊಂಡು ಓಡಾಡ್ತಾರೆ, ಅದೇ ಮಕರ ಅಂತ ಕರೀತಾರೆ. ಗಂಗಾದೇವಿ ಜಾನುಪುತ್ರೀಂ ನದೀಂ ಶ್ರೇಷ್ಠಾಂ ಶುಭ್ರಾಂ ಮಕರವಾಹನಾಂ ದ್ವಿಭುಜಾಂ ಪದ್ಮಕುಂಬಾಢ್ಯಂ ಗಂಗಾದೇವಿ ಭಜಾಮ್ಯಂ. ಇಂತಹ ಒಂದು ವಿಶೇಷವಾಗಿರ್ತ ತ್ರಿಕೋಣಾತ್ಮಿಕ ದೀಪದಲ್ಲಿ ಆಂಧ್ರ, ತಮಿಳುನಾಡು ಮತ್ತು ಕರ್ನಾಟಕದ ಭಾಗದ ತ್ರಿಕೋಣಾತ್ಮಿಕ ದೀಪಿಕಾ, ಈ ಮೂರು ಮುಕ್ಕಣ್ಣನಾಗಿರ್ತಕ್ಕಂಥ ರಾಜಮಾತಂಗಿ, ವಿಶೇಷವಾಗಿರ್ತಕ್ಕಂಥ ವಾರಾಹಿ, ಲಲಿತಾ ತ್ರಿಪುರ ಸುಂದರಿ, ಈ ಮೂರು ತ್ರಿಕೋಣದಲ್ಲಿ ಕೂತಿರ್ತಕ್ಕಂಥ ಸಮಯದಲ್ಲಿ ಕಾಳಭೈರವ ಒಂದು ಸಲ ವಿದ್ಯಾಕಾರಕನಾಗಿರ್ತಾನೆ, ಅಂದರೆ ಗುರು ಆಗ್ತಾನೆ, ಒಂದು ಸಲ ಮಗು ಆಗ್ತಾನೆ, ಆ ಸಪ್ತಮಾತ್ರಿಕರ ಜೊತೆನೇ ಇರ್ತಾನೆ. ಒಂದ್ಸಲ ಅಣ್ಣನಾಗ್ತಾನೆ, ಒಂದ್ಸಲ ತಮ್ಮನಾಗ್ತಾನೆ, ಒಂದ್ಸಲ ಗಂಡನಾಗ್ತಾನೆ, ಒಂದ್ಸಲ ವಿಶೇಷವಾಗಿ ಸಹೋದರ ಭಾವದಲ್ಲಿ ಎಲ್ಲರಿಗೂ ವಿಶೇಷವಾಗಿ ದಾರಿದೀಪರಾಗ್ತಾನೆ. ಸೊ ಈ ಒಂದು ಮಹಾ ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರ, ಅನುಗ್ರಹವಾಗಿ ಪಡೆದಕ್ಕಂಥ ಒಂದು ಕ್ಷೇತ್ರ ಈ ನೆಲೆಸಿರ್ತಕ್ಕಂಥ ಕಾಳಿ ಕ್ಷೇತ್ರ ಅಂತ ಕರಿತೀವಿ. ಇಲ್ಲಿ ಹೊಸಕೋಟೆ ಭಾಗದಲ್ಲಿರ್ತಕ್ಕಂಥ ಈ ಕಾಳಿ ಕ್ಷೇತ್ರ, ಈ ಊರ ಹೆಸರೇನು?
ಜಡಿಗೇನಹಳ್ಳಿ.
ಜಡ್ಗೇನಹಳ್ಳಿ ಅಂತ. ಇದು ಆ್ಯಕ್ಚುಲಿ ಏನು ಅಂದರೆ, ಈ ಜಡ್ಗೇನಹಳ್ಳಿ ಅಂತಕ್ಕಂಥದ್ದು ಹೊಸಕೋಟೆ ಭಾಗದಲ್ಲಿದೆ. ಇದು ಜರ್ಗಪಲ್ಲಿ ಅಂತ. ಅಂದರೆ ಓಡಾಡ್ತಾ ಇದ್ದ ಸಮಯದಲ್ಲಿ ನಡೆದಾಡೋ ಕ್ಷೇತ್ರ. ಅಂದರೆ ಜಗನ್ಮಾತೆ ಎಲ್ಲೆಲ್ಲಿ ಓಡಾಡ್ತಾಳೋ ಬೆಟ್ಟದ ಮೇಲೆ, ಹೊಸಕೋಟೆ ಬೆಟ್ಟದ ಮೇಲೆ ಸಪ್ತಮಾತ್ರಿಕರಿದ್ದಾರೆ. ಅಲ್ಲಿ ಸಪ್ತಮಾತ್ರಿಕರು ವಿಶೇಷವಾಗಿ ಇರ್ತಕ್ಕಂಥ ಬೆಟ್ಟದ ಮೇಲೆ ಎಡಭಾಗದಲ್ಲಿ ಕಾಲಿಟ್ಟಿದ್ದಾಳೆ. ಕಾಳಿ ಉಗ್ರ ಕಾಲದಲ್ಲಿ ಕೂತ್ಕೊಳ್ತಾಳೆ. ಉಗ್ರ ಕಾಲ ಕೂತ್ಕೊಂಡಾಗ ಜಡ್ಗೇನಹಳ್ಳಿಗೆ ಬಂದಾಗ ಬಲಗಾಲಿಡ್ತಾಳೆ. ಈ ಎರಡೂ ಕಾಲು ಅಂದರೆ ಅವಳು ಓಡಾಡಬೇಕಾದ್ರೆ ಹೆಂಗೆ ಲೆಕ್ಕ ಹಾಕಿ ಅಲ್ಲೊಂದು ಕಾಲು ಇಲ್ಲೊಂದು ಕಾಲು ಅಂದರೆ ಎಷ್ಟು ವಿಶೇಷವಾಗಿ ಓಡಾಡಿರ್ಬೇಕು. ಅಲ್ಲಿ ಎಲ್ಲಮ್ಮ ಆಶ್ರಯನ ಕೊಡ್ತಾಳೆ. ಕಾಳಿ ಎಲ್ಲಿ ಓಡಾಡ್ತಾಳೋ ಅಕ್ಕ ತಂಗಿರು ಒಂದೊಂದು ದಿವಸ ಒಂದು ಊಟ ಉಪಚಾರ ಉಯ್ಯಾಲೆ ಮೇಲೆ ಕೂತಿರ್ತಾಳೆ. ಆ ಉಯ್ಯಾಲೆ ಊಟ ಉಪಚಾರ ಮಾಡಿದಾಗ ಒಬ್ಬೊಬ್ಬರು ಸಹೋದರಿಗಳು ಒಂದೊಂದು ನೈವೇದ್ಯ ಕೊಡ್ತಾಳೆ. ಒಂದು ಕಡೆ ಚೌಡೇಶ್ವರಿ ಕೊಡ್ತಾಳೆ, ಅವಳ ಶಿಷ್ಯರಾಗಿರ್ತಕ್ಕಂಥ ಒಂದು ಸಲ ಎಲ್ಲಮ್ಮ ಕೊಡ್ತಾಳೆ, ಒಂದು ವಿಶೇಷ ಕಾಟೇರಮ್ಮ ಕೊಡ್ತಾಳೆ, ಒಂದ್ಸಲ ಗಂಗಾದೇವಿ ಕೊಡ್ತಾಳೆ. ಅದಕ್ಕೆ ಈ ಕಾಳಿ ದೇವಸ್ಥಾನಕ್ಕೆ ಗಂಗಮ್ಮ ವಿಶೇಷವಾಗಿ ಬಾಯ್ಕೊಂಡ ಗಂಗಮ್ಮ ಬಾವಿಯಲ್ಲಿ ಕೂತಿದ್ದಾಗ ಅವಳು ಹೇಳ್ತಾಳೆ, ನನಗೊಂದು ಸ್ಥಳವನ್ನು ಕೊಡು ಅಂತ. ಅದಕ್ಕೆ ಹೊಸಕೋಟೆ ಭಾಗದಲ್ಲಿರ್ತಕ್ಕಂಥ ಚೋಳರು ಓಡಾಡಬೇಕಾದ್ರೆ ಈ ಕೋಟೆಯಲ್ಲಿ ಎಲ್ಲೆಲ್ಲಿ ಓಡಾಡಿದ್ರು ಆ ಕ್ಷೇತ್ರದಲ್ಲಿ ನಿಧಿ ನಿಕ್ಷೇಪಕರು ಇದ್ದ ಒಂದು ಕ್ಷೇತ್ರ ಅಂತ. ಸೊ ಈ ಕ್ಷೇತ್ರಕ್ಕೆ ಕಾಳಭೈರವ ನೆಲೆಸಿರ್ತಕ್ಕಂಥದ್ದು ಜಡಿಗೇನಹಳ್ಳಿ. ಈ ಕ್ಷೇತ್ರದಲ್ಲಿ ಅಮ್ಮನವ್ರ ಜೊತೆಗೆ ನೆಲೆಸಿರ್ತಾನೆ ಪಾರ್ವತೀ ದೇವಿ ಸಮೇತವಾಗಿ. ಇಲ್ಲೇನಾಗಿದೆ, ಸುಬ್ರಹ್ಮಣ್ಯ ಬರ್ತಾನೆ ಅಂತ. ಆಗಲೇ ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಗೊತ್ತಾಗಿರೋ ಮಾಹಿತಿ ಪ್ರಕಾರ ಸರ್ಪಯೋಗದಲ್ಲಿ ಬಂದಿದೆ. ಅದಕ್ಕೆ ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂಚ ಕಂಬಲಂ ಶಂಖಪಾಲಂ ಧಾತರಾಷ್ಟ್ರಂ ತಕ್ಷಕಂ ಕಾಳಿಂ ತಥಾ ಏತಾನಿ ನವನಾಮಾನಿ ನಾಗನಾಂಚ ಮಹಾತ್ಮನಂ ಸಾಯಂಕಾಲೇ ಸ್ಮರೇ ನಿತ್ಯಂ ಪ್ರಾತಃಕಾಲೇ ವಿಶೇಷತಃ. ಕಾಳಭೈರವನಿಗೆ ಹೆಬ್ಬೆಟ್ಟಿನ ರೂಪದಲ್ಲಿರ್ತಕ್ಕಂಥ ನಾಗ ಸ್ವರೂಪವಾಗಿ ಒಂದು ಹುತ್ತದ ಭಾಗ, ದೊಡ್ಡ ಬಂಡೆಯ ನಿಧಿ ನಿಕ್ಷೇಪ. ಬಂಡೆ ಏಕಕಾಲಕ್ಕೆ ಒಂದೇ ಬಂಡೆಯಾಗಿ ಕೂತಿರ್ತಕ್ಕಂಥದ್ದು. ಹೇಗೆ ಸಾಸಿವೆ ಗಣಪತಿ ನಮ್ಮಲ್ಲಿ ಹೊಸಪೇಟೆಯಲ್ಲಿ ಇರ್ತಕ್ಕಂಥದ್ದು ಹಂಪಿಲಿರುತ್ತೋ ಹಾಗೆ ಏಕಬಂಡ ಸ್ವರೂಪದಲ್ಲಿ ಕೂತಿದ್ದಾಗ ದೊಡ್ಡ ನಾಗಸರ್ಪ ಇಲ್ಲಿ ವಾಸವಾಗಿರ್ತಾಳೆ. ಸೊ ಕಾಳಿ ಸಂಚಾರ ಮಾಡುವಾಗ ಏನು ಮಾಡ್ತಾಳೆ, ಮಗು ಜೊತೆಗೆ ಒಂದು ತೊಡೆ ಮೇಲೆ ವಿಶೇಷವಾಗಿರ್ತಕ್ಕಂಥ ಸಂಚಾರ, ಅದಕ್ಕೆ ವಾಗ್ದೇವಿ ಸ್ವರೂಪ ಅಂತ ಕರೀತೇವೆ. ಯಾವತ್ತು ಎಡಭಾಗದಲ್ಲಿ ತೊಡೆಯನ್ನು ಇಟ್ಕೊಂಡಿರ್ತಾಳೆ ಮಗು, ಅವಳನ್ನ ಕುಕ್ವಾಡೇಶ್ವರಿ ಅಂತ ಕರೀತಾರೆ, ವಾಗ್ದೇವಿ ಅಂತ ಕರೀತಾರೆ, ಮಾತನ್ನು ಕೊಡೋಳು. ಬಲಭಾಗ ತೊಡೆಯನ್ನು ಕೂತ್ಕೊಂಡಾಗ ಯಾವತ್ತು ತೊಡೆ ಮೇಲೆ ಇಟ್ಕೊಂಡ್ರೆ ಧಾನ್ಯದಲ್ಲಿ ವಿಶೇಷವಾಗಿ ಕೊಡ್ತಕ್ಕಂಥ ಅವಕಾಶ, ಅವಳು ಧಾನ್ಯದ ಮೇಲೆ ಕೂತಿರ್ತಾಳೆ, ಸಂತಾನ ಲಕ್ಷ್ಮಿ ಆಗಿರ್ತಾಳೆ. ಸೊ ಅಮ್ಮನವರು ಯಾವ ಮಗುನ ಹೇಗೆ ಕೂಡಿಸ್ಕೊಂತಾರೋ ಆ ಕ್ಷೇತ್ರದಲ್ಲಿ ಅದನ್ನು ಫಲ ಕೊಡ್ತಾಳೆ. ಅದಕ್ಕೆ ಈ ಅಮ್ಮನವ್ರಿಗೆ ನಾವೇನು ಮಾಡಬೇಕು, ಆ ಅಮ್ಮನವ್ರನ್ನ ಕ್ರೂರ ತಡ್ಕೊಳಕ್ಕಾಗಲ್ಲ, ಪರಮೇಶ್ವರನ್ನ ಪ್ರತಿಷ್ಠಾಪನೆ ಮಾಡಿದ್ರು. ಈ ಪ್ರತಿಷ್ಠಾಪನೆ ಮಾಡಿದಾಗ ಏನು ಮಾಡಿದರೆ, ಎಲ್ಲರೂ ಅನ್ಕೊಂಡಾಗ ಮುಂದ್ಭಾಗದಲ್ಲಿ ಪ್ರತಿಷ್ಠಾಪನೆ ಚಂದ್ರಮೌಳೇಶ್ವರ ಈ ಕಡೆ ನೋಡ್ತಾನೆ ಅಂತ, ಖಂಡಿತ ನೋಡಲ್ಲ, ಅವಳನ್ನ ನೋಡ್ತಾನೆ. ಅವಳ ಕಣ್ಣು ದೃಷ್ಟಿ ಹೊರಗಡೆ ಬಿದ್ದರೆ ಎಲ್ಲ ಭಸ್ಮ ಆಗೋಗುತ್ತೆ. ಅದಕ್ಕೋಸ್ಕರ ಅಡ್ಡವಾಗಿ ಕೂತಿರ್ತಕ್ಕಂಥ ಕಾಳಭೈರವ ಅಲ್ಲಿ ಚಂದ್ರಮೌಳೇಶ್ವರನ ಅವಳ ನೇರ ದೃಷ್ಟಿಲಿದ್ದಾಗ ಮಗುನ ತೊಡೆ ಮೇಲೆ ಕೂರಿಸ್ಕೊಂಡಿರ್ತಾರೆ. ಯಾರಿಲ್ಲಿ ಜೇನುತುಪ್ಪ ಅಭಿಷೇಕ ಮಾಡಿ ಆ ಮಗುಗೆ ವಿಶೇಷವಾಗಿರ್ತಕ್ಕಂಥ ಅಭಿಷೇಕ ಮಾಡಿರೋದ ಮಕ್ಕಳಿಗೆ ಕೊಟ್ಟರೆ ಮಾತು ಬರುತ್ತೆ, ನತ್ತಿ ಇರತಕ್ಕಂಥವ್ರು ಪರಿವರ್ತನೆ ಆಗುತ್ತೆ, ಸಂತಾನ ಇಲ್ಲದೆ ಇರ್ತಕ್ಕಂಥ ಸಂತಾನ ಅಭಿವೃದ್ಧಿ ಆಗುತ್ತೆ. ವಿಶೇಷವಾಗಿ ಇಲ್ಲಿ ಕೂತಿರ್ತಕ್ಕಂಥ ಸಂತಾನ ಅಭಿವೃದ್ಧಿ ಕಾಳಭೈರವ. ಯಾವತ್ತು ಸಂತಾನ ಅಭಿವೃದ್ಧಿ ಕೊಡೋನು ರಾಹು, ಅಂದರೆ ಹಾವು ಮುಖಾಂತರನೇ ಸಂತಾನ ಆಗಬೇಕಾದ್ರೆ. ಅದಕ್ಕೆ ಒಂದು ರಾಹು ಸಂತಾನವನ್ನು ಕೊಡಬೇಕಾದ್ರೆ ಜ್ಞಾಪಕ ಇಟ್ಕೊಳ್ಳಿ, ಹಾವಿನ ಕ್ಷೇತ್ರದಲ್ಲಿ ನಾಗಪ್ಪನ ಅನುಗ್ರಹನೇ ಇರಬೇಕು. ಸೊ ಕಾಳಭೈರವನ ಜೊತೆ ಸಂತಾನದ ಜೊತೆಗೆ ಕೂತಿರ್ತಕ್ಕಂಥ ಕುಕ್ವಾಡೇಶ್ವರಿ ಇಲ್ಲಿ ಅಮ್ಮನವರಿಗೆ ಮಲ್ಲಮ್ಮ ಅಂತ ಹೆಸರಿಟ್ಟಿರ್ತಕ್ಕಂಥದ್ದು. ಅಮ್ಮನವರು ಚಂದ್ರಮೌಳೇಶ್ವರನ ಜೊತೆ ಕೂತಿರ್ತಕ್ಕಂಥದ್ದು ಬಹಳ ವಿಶೇಷ. ಅವನು ಊರ್ಧ್ವ ರೂಪದಲ್ಲಿ ಕೂತಿರ್ತಕ್ಕಂಥದ್ದು ಏನು ಅಂದರೆ, ನಾವು ಇವತ್ತು ಸಿರಾಗ್ ಹೋದಾಗ ಊರ್ಧ್ವಕ್ಕೆ ನೋಡ್ತಾ ಇರೋ ನರಸಿಂಹ, ಅದಕ್ಕೆ ಸಿರಾ ನರಸಿಂಹದಲ್ಲಿ ನೋಡಬೇಕಾದ್ರೆ ಅಲ್ಲಿ ಊರ್ಧ್ವ ಲೋಕಕ್ಕೆ ನೋಡ್ತಾನೆ, ಇಲ್ಲಿ ಈಶ್ವರ ಊರ್ಧ್ವಕ್ಕೆ ನೋಡ್ತಾನೆ, ಮುಖವಾಡ ಹಾಕಿ ಪ್ರಾರ್ಥನೆ. ನೀವೆಲ್ಲರೂ ಒಂದೊಂದು ಕಾಳಭೈರವನಿಗೆ ಹೋದಾಗ ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಉತ್ಸವ ಇರುತ್ತೆ. ಯಾವತ್ತು ತಿಳ್ಕೊಳ್ಳಿ, ಹನುಮನ್ ಜಯಂತಿ ಯಾವಾಗ ಬಂದರೆ ಮಾರ್ಚಲ್ಲಿ ಹನುಮನ್ ಜಯಂತಿ. ಅವನು ವಿದ್ಯೆಯನ್ನು ಕಲ್ತಿರ್ತಕ್ಕಂಥ ಹನುಮಂತ ಯಾವತ್ತು ಅಂದರೆ ಡಿಸೆಂಬರಲ್ಲಿ ಕಲ್ತಿರೋದು. ಆ ಸಮಯಕ್ಕೆ ಸಾಕ್ಷಾತ್ ಸೂರ್ಯನಾರಾಯಣನ ಜೊತೆ ಕಲ್ತಿರೋದ್ರಿಂದ ಆವತ್ತು ಅವನು ವಿದ್ಯೆ ಕಲ್ತಿರೋ ದಿನಕ್ಕೋಸ್ಕರ ಅವನಿಗೆ ವಿಶೇಷವಾಗಿರ್ತಕ್ಕಂಥ ಸಂದರ್ಭ ಹೊರತು ನೀವು ಎತ್ಕೊಂಡಾಗ ಹನುಮ ಜಯಂತಿ ಮಾಡ್ಬಿಡೋದಿಲ್ಲ, ಪ್ರತಿ ವರ್ಷಕ್ಕೆ ಎರಡೆರಡು ಸರಿ ಹುಟ್ಟಲ್ಲ. ಹಾಗೆ ಕಾಳಭೈರವ ವಿಶೇಷವಾಗಿ ಧನುರ್ಮಾಸ ಪರಿಪೂರ್ಣವಾಗಿರ್ತಕ್ಕಂಥ ಪ್ರಾತಃ ಕಾಲದಲ್ಲಿ ಮಾರ್ಗಶಿರದಲ್ಲಿ ಬೆಳಗಿನ ಜಾವದಲ್ಲಿ ಉಗ್ರವಾಗಿ ಹುಟ್ಟುತ್ತಾನೆ. ಉಗ್ರ ಅಂದರೆ ಸಾಕ್ಷಾತ್ ಪರಮೇಶ್ವರನಿಗೆ ಮೂರು ಕಣ್ಣನ್ನು ಮುಕ್ಕಣ್ಣನ್ನೂ ಮುಚ್ಚಿಬಿಟ್ಟಾಗ ಪಾರ್ವತಿ ಆ ದೇವರು ಕೆಳಗೆ ಬಂದಾಗ ಪಾತಾಳ ಲೋಕದಲ್ಲಿರ್ತಕ್ಕಂಥ ಜಗನ್ಮಾತೆ ಅವಳು ಸ್ವೀಕರಿಸ್ತಾಳೆ ಮಹಾಕಾಳಿ. ಇಂಥ ಒಂದು ಮಹಾಕಾಳಿ ಸ್ವೀಕರಿಸಿರ್ತಕ್ಕಂಥ ಸಂತಾನವನ್ನು ಜಗತ್ತಿಗೆ ಕಾಲ ಕಾಲಾಯ ತಸ್ಮೈ ನಮಃ ಅಂತ ಕಾಳಭೈರವನ ಸೃಷ್ಟಿ ಮಾಡ್ತಾರೆ. ನೋಡಿ, ಕಾಳಭೈರವ ಬೇರೆ, ಕಾಲಭೈರವ ಬೇರೆ. ಕಾಲವನ್ನು ತಿರುಗಿಸೋನು ಕಾಲಭೈರವ, ಭೈರವ ಅನುಗ್ರಹ ಸಿದ್ಧಿನೇ ಬೇರೆ. ಕಾಳಭೈರವ ಅಂದರೆ ವಾರಣಾಸ್ಯಂ ಭೈರವ ದೇವ ಅಂದರೆ ಆ ವಾರಣಾಸಿಯಲ್ಲಿ ಕೂತಿರೋ ಭೈರವನೇ ಬೇರೆ. ಜಬ್ ತಕ್ ಕಾಲ್ ಹೇ ತುಮಾರೆ ಪಾಸ್ ಕಾಲ್ ಕಭಿ ನಹಿ ಆಯೇಗ ಅಂದರೆ ಉಜ್ಜೈನ್ ಮಹಾಕಾಳೇಶ್ವರನೇ ಬೇರೆ. ಸೊ ಅದಕ್ಕೆ ಊರ್ಧ್ವ ಲೋಕದಲ್ಲಿರ್ತಕ್ಕಂಥ ಕಾಶಿಕಾ ಕಾಳಭೈರವ ಅಲ್ಲ ಆದಮೇಲೆ ಮಧ್ಯದಲ್ಲಿ ಮಧ್ಯಲೋಕದಲ್ಲಿರ್ತಕ್ಕಂಥದ್ದು ಗ್ರೇಟ್ ಇಕ್ವೇಟರ್ ಪಾಸಸ್ತು ಅಂತ ಹೇಳಿ ಭಾರತ ದೇಶ ಮಧ್ಯದಲ್ಲಿ ಇಕ್ವೇಟರ್ ಪಾಸ್ ಆಗುತ್ತೆ. ಅಲ್ಲಿ ಕೂತಿರ್ತಕ್ಕಂಥ ಅಲ್ಲಿ ಉಜ್ಜೈನ್ ಮಹಾಕಾಳೇಶ್ವರ, ಪಾತಾಳದಲ್ಲಿ ದಕ್ಷಿಣ ಭಾಗದಲ್ಲಿ ಕೂತಿರ್ತಕ್ಕಂಥ ಕಾಳಭೈರವ ಇವತ್ತಿಗೂ ನೀವೆಲ್ಲ ನೋಡಬೇಕು ಅಂದರೆ ನಾವು ತಮಿಳ್ನಾಡಿಗೆ ಹೋದಾಗ ಅಲ್ಲಿ ಕೂತಿರ್ತಕ್ಕಂಥ ಸ್ವಾಮಿ ಮಲೆಯ ಪಕ್ಕದಲ್ಲಿರ್ತಕ್ಕಂಥ ಅಮ್ಮನವರು, ಅಲ್ಲಿರ್ತಕ್ಕಂಥ ಅಮ್ಮನವರು ವಿಶೇಷವಾಗಿರೋ ಎಂಟು ಕೈ ಇರ್ತಕ್ಕಂಥ ದುರ್ಗೆ, ಅದಕ್ಕೆ ಪಟ್ಟೀಶ್ವರಂ ಆ ಕಾಳಭೈರವ. ಸೊ ಊರ್ಧ್ವದಿಂದ ಕೆಳಗವರೆಗೂ ಇರ್ತಕ್ಕಂಥ ಈ ಮೂರು ಕಾಳಭೈರವನ ಅಧೀನದಲ್ಲಿ ಒಂದೊಂದು ಕ್ಷೇತ್ರ. ಕರ್ನಾಟಕ ಬಹಳ ಮುಖ್ಯವಾಗಿರ್ತಕ್ಕಂಥ ಪುಣ್ಯಕ್ಷೇತ್ರ. ಈ ಕರ್ನಾಟಕ ಮುಖ್ಯವಾಗಿ ಪುಣ್ಯಕ್ಷೇತ್ರ ಯಾಕೆಂದರೆ ಕಾಳಭೈರವನ ದರ್ಶಯಾಮಿ. ಯಾವತ್ತು ತಮಿಳ್ನಾಡವರು ಆಂಧ್ರದವರು ಕಾಳಭೈರವನ ಪೂಜೆ ಮಾಡ್ತಾ ಇರ್ತಕ್ಕಂಥ ಸಮಯದಲ್ಲಿ ಎಷ್ಟೋ ಜನ ಗೊತ್ತಿಲ್ಲ. ನೀವೆಲ್ಲ ಏನು ಮಾಡ್ತೀರಾ, ತಮಿಳ್ನಾಡಲ್ಲಿ ಪೂಜೆ ಮಾಡೋ ಸೃಷ್ಟಿನೇ ಬೇರೆ, ತಮಿಳ್ನಾಡಲ್ಲಿ ಸುಬ್ರಹ್ಮಣ್ಯ ಪೂಜೆ ಮಾಡೋ ಸಮಯನೇ ಬೇರೆ. ಅಯ್ಯೋ ನಮಗೆ ಇವಾಗಲೇ ಬಂದ್ಬಿಡ್ತು ಅಂತೀರ. ಒಂದ್ಸಲ ಅವ್ರಿಗೆ ನಿಧಾನಕ್ಕೆ ಒಂದು ಹದಿನೈದು ದಿವಸ ಆದಮೇಲೆ ಬರುತ್ತೆ ಅಂತ ನಮ್ಮ ನಮ್ಮ ಅನುಕೂಲಕ್ಕೆ ಮಾಡ್ಕೊಳ್ಳೋಕ್ಕೆ ನಮ್ಮೇನು ನಮ್ಮನೆ ವಾಚ್ಮ್ಯಾನ್ರ ದೇವರುಗಳು. ಯಾವತ್ತು ತಿಳ್ಕೊಳ್ಳಿ, ಯಾವತ್ತು ಹುಟ್ಟಿರ್ತಾರೋ ಅವತ್ತೇ ಹುಟ್ಟಿದಬ್ಬ. ಅದಾದ ಮೇಲೆ ಯಾವ ಕಾಲಕ್ಕೆ ತೊಟ್ಟಲಿಗೆ ಮಗು ಹುಟ್ಟಿದಾಗ ಒಂದು ವಿಶೇಷ, ತೊಟ್ಟಲಿಗೆ ಹಾಕಿದಾಗ ಒಂದು ವಿಶೇಷತೆ. ಯಾವತ್ತು ಇವತ್ತಿಗೂ ಚಾಮುಂಡಿ ಕ್ಷೇತ್ರದಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋದಾಗ ಎಲ್ಲ ಚಾಮುಂಡೇಶ್ವರಿ ವರ್ಧಂತಿ ಅಂತೀರ. ಎಕ್ಸಾಂಪಲ್, ಚಾಮುಂಡೇಶ್ವರಿ ವರ್ಧಂತಿ ಅಲ್ಲ ಅದು. ಯಾವತ್ತು ಚ ವಿಶೇಷವಾಗಿ ಜಯಚಾಮರಾಜ ಒಡೆಯಂದ್ರು ಕಾಳಿ ವಿಗ್ರಹವನ್ನು ಅಲ್ಲಿ ಉಗ್ರವಾಗಿರೋ ಮಾರಮ್ಮ ತೆಗೆದುಹಾಕಿ ನೂತನ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿದ್ರು. ಆ ದಿನದ ವಾರ್ಷಿಕೋತ್ಸವ ಅಷ್ಟೇ ಚಾಮುಂಡೇಶ್ವರಿನ ಅವತ್ತು ಪ್ರತಿಷ್ಠಾಪನೆ ಮಾಡಿದ್ರು. ಅದಕ್ಕೋಸ್ಕರ ಚಾಮುಂಡೇಶ್ವರಿ ವಾರ್ಷಿಕೋತ್ಸವ ಅಂತ ನೀವೇ ವರ್ಧಂತಿ ಮಾಡಿಬಿಟ್ರಿ. ಚಾಮುಂಡೇಶ್ವರಿ ಹುಟ್ಟೋದು ಯಾವಾಗ? ಆಶ್ವೀಜ ಮಾಸದಲ್ಲಿ ಮಧ್ಯಬ್ರಹ್ಮಸ್ಥಾನದಲ್ಲಿ ಹುಟ್ಟುತ್ತಾಳೆ, ನವರಾತ್ರಿ ಸಮಯಕ್ಕೆ ಹುಟ್ಟುತ್ತಾಳೆ. ಪ್ರತಿ ಸಲ ಹುಟ್ಟುತ್ತಾ ಕೂತ್ಕೊಳ್ಳೋಕ್ಕಲ್ಲ. ಹಾಗೆ ಇಲ್ಲಿ ಈ ಒಂದು ವಿಶೇಷವಾಗಿರ್ತಕ್ಕಂಥ ಈ ಮಹಾಕ್ಷೇತ್ರದಲ್ಲಿ ನೀವೆಲ್ಲರೂ ಇನ್ನು ಮೇಲೆ ಬಂದರೆ ಸುಮ್ಮನೆ ತಲೆ ಕೆಡ್ಸ್ಕೊಂಡು ಕೂತ್ಕೋಬೇಡಿ. ಪ್ರತಿಯೊಬ್ಬರೂ ಜಗ ಜ ಏನೋ ಏನೇ ಕ್ಷೇತ್ರ ಇದೆ ಸರ್, ಜಡ ಹಾಂ ಜರಗಪಲ್ಲಿನಲ್ಲಿರ್ತಕ್ಕಂಥ ಜಗಡೇಶ್ವರನಲ್ಲಿ ವಿಶೇಷ ಅಂದರೆ ಈ ಕಾಳಭೈರವನಿಗೆ ಜ್ಞಾಪಕ ಇಟ್ಕೊಳ್ಳಿ, ಧನುರ್ಮಾಸದಲ್ಲಿ ಯಾವತ್ತೂ ಅವ್ನು ಹುಟ್ಟಿದಬ್ಬ ಅಂತ.
ಜಡಿಗೆನಹಳ್ಳಿ ಜಡಿಗೆನಹಳ್ಳಿ ಜಡಿಗೆನಹಳ್ಳಿ.
ಇಲ್ಲಿರೋ ಕ್ಷೇತ್ರ ಅಲ್ಲ, ನೀವು ಯಾವುದೇ ಕಾಳಭೈರವನಿಗಾದರೂ ಯಾವ ಕ್ಷೇತ್ರದಲ್ಲಿ ಹೋಗು, ಹಲ್ಸೂರಲ್ಲಿ ಹೋಗಿ, ಜಯನಗರಕ್ಕೆ ಹೋಗಿ, ಎಲ್ಲೇ ಹೋಗಿ, ಕಾಳಭೈರವ ಹುಟ್ಟೋ ಜಾಗ ಒಂದೇ ಸಲ. ಸೊ ಧನುರ್ಮಾಸದಲ್ಲಿ ಪ್ರಾತಃ ಕಾಲದಲ್ಲಿ ಯಾರು ಬೆಳಗಿನ ಜಾವ ಎದ್ದು ಮಾಡ್ತಾರೆ ಆ ಸಮಯದಲ್ಲಿ ಎಲ್ಲರೂ ಮಾರ್ಗಶೀಲ ಪರಿವರ್ತನೆ ಸ್ವರೂಪವಾಗಿ ನದಿ ಸ್ನಾನವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡ್ತಾರೆ, ಅನುಗ್ರಹ ಆಗುತ್ತೆ. ಸೊ ಇಂಥ ಒಂದು ನಾಗಕಾಳ ಭೈರವನಿಗೆ ವಿಶೇಷವಾಗಿ ನಾಗ ಕಾಳ ಭೈರವ. ನಾಗ ಅಂದರೆ ಯಾವುದು? ಸುಬ್ರಹ್ಮಣ್ಯನ ಅನುಗ್ರಹ, ಆ ನಾಗದೇವತೆಯ ಅನುಗ್ರಹ. ಕಾಳ ಅಂದರೆ ಏನು? ವಿಶೇಷವಾಗಿರ್ತಕ್ಕಂಥ ಗೂಳಿ ಅಂತ. ಭೈರವ ಅಂದರೆ ಅದ್ರ ಜೊತೆ ಇರ್ತಕ್ಕಂಥ ನಾಯಿ. ಈ ಮೂರೂ ಜನ ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಕ್ಷೇತ್ರದಲ್ಲಿ ನೆಲೆಸಿದ್ದರೆ, ಪೂರ್ವದಿಂದ ಬಂದಿರತಕ್ಕಂಥ ಈ ಕ್ಷೇತ್ರ, ಅಲ್ಲಿರ್ತಕ್ಕಂಥ ಅಧಿಮಾನ್ ಕೋಟೆಯಲ್ಲೂ ಆ ಕಾಲದಲ್ಲಿ ಚೋಳರು ಪ್ರತಿಷ್ಠಾಪನೆ ಮಾಡಿದ್ದು, ಇಲ್ಲೂ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಚೋಳರು ಯಾವತ್ತು ಕಾಳಭೈರವನ ಹುಟ್ಟುಹಬ್ಬ ಧನುರ್ಮಾಸದಲ್ಲಿ ತಲೆ ಕೆಡಿಸ್ಕೊಳ್ಳದೆ ಅವತ್ತು ಏನೇನು ಪ್ರತಿಷ್ಠಾಪನೆ ಮಾಡ್ತಾರೆ, ಆ ಪೂಜೆ ಮಾಡ್ತಾರೆ, ಪರಿವರ್ತನೆ. ಆಮೇಲೆ ನೀವುಗಳು ವಾದ ಪ್ರತಿವಾದ ಮಾಡಕ್ಕೆ ಹೋಗಬೇಡಿ.
ರೀ ನಮ್ಗೆ ಹೇಳ್ದಂಗೆ ಇವತ್ತು ಮಾಡಿ ಅಂತ ನಿಮ್ಮಿಷ್ಟಕ್ಕೆಲ್ಲ ಮಾಡ್ಕೊಳ್ಳಾಗೆ ನಿಮ್ಮ ಮನೇಲಿ ಮಾಡ್ಕೊಳ್ಳಿ ಕಾಳಭೈರವನ ಪೂಜೆನ. ಯಾವತ್ತು ತಿಳ್ಕೊಳ್ಳಿ, ಏನು ಕ್ಷೇತ್ರ ಇದೆಯೋ ಬಾಯಿ ಮುಚ್ಕೊಂಡು ಆ ಕ್ಷೇತ್ರದಲ್ಲಿ ಮಾಡಿದಾಗ ತಲೆ ಬಾಗಿ ನಮಸ್ಕಾರ ಮಾಡಬೇಕು. ಅತಿ ಪ್ರತಿಷ್ಠಾಪನೆ ಮಾಡಿದ್ರೆ ಕಾಳಭೈರವನ ಸುಮ್ಮನೆ ಒಂದು ಅಪ್ಲಿಕೇಶನ್ ಹಾಕಿದ್ರೆ ಸಾಕು, ರುಂಡ ಚೆಂಡಾಡ್ಬಿಡ್ತಾನೆ ಹುಷಾರ್. ಅಂಥ ಒಂದು ಕಾಳಭೈರವನಲ್ಲಿ ಒಂಬತ್ತು ಕಾಳಭೈರವ ಸುಮ್ಮನೆನಾ? ಅದಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಈ ಚಂಡಭೈರವ ಇವತ್ತಿಗೂ ಅವ್ರನ್ನ ಸುಡಲ ಮಡೈ ಸ್ವಾಮಿ ಅಂತಾರೆ. ಅಮ್ಮನವರಿಗೆ ಬೇಜಾರಾದಾಗ ಸುಡಲ ಮಡೈ ಸ್ವಾಮಿ ಅಂತ ತಿರುನೆಲ್ವೇಲಿ ಹತ್ರ ಕೂತ್ಕೊಂಡಿದ್ದಾಳೆ. ಅದಕ್ಕೆ ನೀವೆಲ್ಲ ಸುಮ್ಮ ಸುಮ್ಮನೆ ಆಟ ಆಡಬೇಡಿ. ಧರ್ಮ ಸಂಸ್ಕಾರನ ಸಂಸ್ಕಾರ ಹೇಗಿದೆಯೋ ಹಾಗೆ ಪಾಲಿಸ್ಕೊಳ್ಳೋದು ಕಲ್ತ್ಕೊಳ್ಳಿ. ನಮ್ಮ ಇಷ್ಟಕ್ಕೆ ಮಾಡಾಗಿದ್ರೆ ನಿಮ್ಮ ನಿಮ್ಮ ಮನೆಯಲ್ಲಿ ನಿಮ್ಮ ನಿಮ್ಮ ಬಾಗ್ಲಲ್ಲಿ ಮಾಡ್ಕೊಳ್ಳಿ. ಎಲ್ಲರೂ ತಮಿಳ್ನಾಡವರಾಗಲಿ, ಆಂಧ್ರದವರಾಗಲಿ, ಕರ್ನಾಟಕದಾಗಲಿ ಪ್ರತಿಯೊಬ್ಬರು ಧನುರ್ಮಾಸದಲ್ಲಿ ಮಾಡಿದ್ರೆ ವಿಶೇಷತೆ. ಅವ್ನು ಹುಟ್ಟಿದಬ್ಬ ಅವತ್ತೇ. ಆ ಸಮಯಕ್ಕೆ ಈ ವರ್ಷ ಏನು ಬಂದಿದೆ, ಹನ್ನೆರಡನೇ ತಾರೀಕು ಬಂದಿದೆ. ಶುಕ್ರವಾರ ಭಾಳ ವಿಶೇಷವಾಗಿ ಬಂದಿದೆ. ಲಕ್ಷ್ಮಣಕ್ಕೆ ಸ್ನಾನ ಮಾಡಿಕೊಂಡು ಅಮ್ಮನವ್ರಿಗೆ ಹಾಸಿ ಹಾಲು ತೊಗೊಂಬಂದು, ಮಕ್ಕಳಿಗೆ ವಿದ್ಯಾಭ್ಯಾಸ ಇದ್ದರೆ ಜೇನುತುಪ್ಪ ಒಂದು ಬಾಟ್ಲ್ ತೊಗೊಂಬಂದು, ಕಾಳಭೈರವನಿಗೆ ಅಕಸ್ಮಾತ್ ಪ್ರಾರ್ಥನೆ ಮಾಡಿ ಏನಾದರೂ ಬೇಕಾದರೆ ಹದಿನೆಂಟು ನಿಂಬೆಹಣ್ಣು ಹಾರವನ್ನು ಅಷ್ಟಮಿ ದಿವಸ, ನವಮಿ ದಿವಸ, ಪ್ರದೋಷದ ದಿವಸ, ವಿಶೇಷವಾಗಿ ಪೌರ್ಣಮಿ ಅಕಸ್ಮಾತ್ ಸೋಮವಾರ ಬಿದ್ದರೆ ಅಂಥ ದಿವಸ, ಅಕಸ್ಮಾತ್ ನಿಮಗೆ ಮಂಗಳವಾರ ಏನಾದರೂ ಅಮಾವಾಸ್ಯೆ ಬಿದ್ದರೆ ಅಂಥ ದಿವಸ ಕಾಳಭೈರವನಿಗೆ ಬಹಳ ಶಕ್ತಿ. ಇಂಥ ಒಂದು ದಿವಸದಲ್ಲಿ ಕುಜನ ಅನುಗ್ರಹ ಇರ್ತಕ್ಕಂಥ ಇವನು ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮಗೆ ಇವತ್ತು ಬಂದಿದೆ. ಜಡಿಗೇನಹಳ್ಳಿಗೆ ನಾವು ಬಂದಿದ್ದೀವಿ, ಬಹಳ ಸಂತೋಷ. ನಿಮ್ಮೆಲ್ರಿಗೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಈ ಮುಖಾಂತರ ಯಾಕೆ ತಿಳಿಸಿದೀವಿ ಅಂದರೆ, ಬುದ್ಧುಂಟೆ ಬೂತನು ಲೇಖಪತ್ತೆ ಡ್ಯಾಶ್ ಅಂತ ಹೇಳ್ತಾರಲ್ಲ, ಹಾಗೆ ನಿಮ್ಮ ನಿಮ್ಮ ಹಣೆ ಬರಕ್ಕೆ ಕರ್ಮಣ್ಯವಾಧಿಕಾರಸೆ ಮಾ ಫಲೇಶು ಕದಾಚಾರ ಹೇಳೋದನ್ನ ಕೇಳಬೇಕು. ಕೇಳದಿದ್ದರೆ ನಿಮ್ಮ ಪ್ರಾರಬ್ಧ ಕರ್ಮ ಅಂತ ಒಂದು ಕರ್ಮವನ್ನು ಕಟ್ಕೋಬೇಡಿ. ಒಂದು ಕ್ಷೇತ್ರಕ್ಕೆ ಬಂದಾಗ ತಲೆಬಾಗಿ ಹೇಗಿದೆಯೋ ಹಾಗೆ ನಡ್ಸ್ಕೊಂಡು ಹೋಗ್ತಾ ಇರೋದು ಕಲ್ತ್ಕೊಳ್ಳಿ. ಯದ್ಭಾವಂ ತದ್ಭವತಿ. ಎಲ್ರಿಗೂ ಒಳ್ಳೇದಾಗಲಿ, ಲೋಕವೆಲ್ಲ ಸುಭಿಕ್ಷವಾಗಲಿ. ಏನು ಹೇಳಬೇಕು? ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳ ಭವಂತು.